ಜೈ ಶ್ರೀರಾಮ್ ಎಲ್ರಿಗೂ. ಇವತ್ತು ನಾವು ಬಂದೀವಿ ಕವಳೆ ನುಡ್ಕ್ಯಂದ. ನಮ್ಮೂರಿಂದ ಒಂದು 4-5 ಕಿಲೋಮೀಟ್ರ್ ಹೊರಗೆ ಐತ್ರಿ ಗುಡ್ಡ. ಇದು ಸಿದ್ದನ ಗುಡ್ಡ ಅಂತ ಕರೀತಾರ. ನೋಡ್ರಿ, ನಮ್ಮ ಫ್ರೆಂಡ್ ಇವು ಆಲ್ರೆಡಿ ಹುಡ್ಕ್ಯಾಡಕ್ಕೆ ಹೋಗ್ಯಾನ, ನಾವು ಹುಡ್ಕ್ಯಾಡಕತ್ತೀವಿ. ಬರ್ರಿ, ನಿಮ್ಗೆ ಹಣ್ಣು ಯಾವ್ದು ಅಂತ ತೋರಿಸ್ತೀನಿ. ಜಗ್ಗೆ ಗಿಡ ಅದಾವು, ಆದ್ರೆ ಇನ್ನು ಈ ಕಾಯಿ ಹಾಕತ್ತವು. ಒಂದೊಂದು ಹಣ್ಣು ಅದಾವು, ಆದ್ರೆ ಅವ್ನು ಹರ್ಕೊಂಡು ತಿನ್ಕೊಂಡು ಹೊಂಟ್ಬಿಟ್ಟಾನ ಮುಂದೆ. ನೋಡ್ಗ, ಒಂದಾರ ಸಿಗೋವಲ್ವು. ನೋಡ್ರಿ, ಎಷ್ಟು ಕಾಯಿ ಅದಾವು ಇಲ್ಲಿ, ಕಾಣಿಸ್ತಾ ಇದೆ ನಿಮ್ಗೆ. ಇನ್ನು ಇವಾಗ ಆಗಕತ್ತವ್ರಿ ಕಾಯಿ. ಹಣ್ಣು ಇನ್ನೊಂದು 15 ದಿನ, ತಿಂಗಳು ಬೇಕಾಗ್ತಾವು ಹಣ್ಣು ಆಗ್ಬೇಕಾದ್ರೆ. ನಾವು ಬಡನ್ ಬಂದ್ಬಿಟ್ಟಿವಿ. ಬರೀ ಕಾಯಿ ತಿನ್ನಮ್ರಿ ಅಷ್ಟೇ. ನೋಡ್ರಿ ಇಲ್ಲಿ ಇವೇ ಹಣ್ಣು ನೋಡ್ರಿ ಈಗ. ಇವೆಲ್ಲಿ ಮಾರ್ಕೆಟ್ನಾಗ ಸಿಗಲ್ರಿ ಇವು. ಇಲ್ಲೇ ಇಂಥ ಹೊಲ್ದಾಗ ಅಡಿವಾಗ ಸಿಗ್ಬೇಕಿಂತ ಹಣ್ಣು. ನೋಡ್ರಿ, ಕಡೆಯಲ್ಲಿ ನಮ್ಮ ಸ್ವಲ್ಪ ಹಣ್ಣು ಸಿಕ್ತು ಕಡೆಯಲ್ಲಿ. ನೋಡ್ರಿ, ಇಲ್ಲಿ ಕಾಣಿಸ್ತೈತಲ್ಲ, ಇದೇ ಹಣ್ಣು. ಇದೆಲ್ಲ ಕಾಯಿ ಇವು. ಇವಾಗ ಇವಾಗ ಕಾಯಿ ಸ್ಟಾರ್ಟ್ ಆಗ್ಯಾವು. ಇನ್ನೊಂದು 15 ದಿನ ಬೇಕನ್ನಲ್ರಿ. ನೋಡಿ, ಇವ ಹಣ್ಣು ಆಗ್ತಾವ್ರಿ. ನಾವು ಇವಾಗ ಹರ್ಕೊಂಡ್ ತಿನ್ನಕ್ಕೆ ಬಂದೀವಿ. ನಾವು ಸಣ್ಣವ್ರು ಇರ್ಬೇಕಾ ಜಗ್ಗಿ ಹರ್ಕೊಂಡ್ ತಿಂದೀವಿ ರೀ. ಯಾವಾಗ ನಾವೆಲ್ಲ ಸಾಲಿ ರಜೆ ಕೊಟ್ಟಾಗ 15 ದಿನ, ತಿಂಗಳು ರಜೆ ಕೊಡ್ತಿತ್ತಲ್ರಿ, ಈ ಕಡೆ ಬರ್ತಿದ್ದೀವಿ ರೀ ನಾವು. ಇವಾಗ ಯಾರು ಬರ್ತಾರೆ? ಇವಾಗ ಫೋನ್ ಹಿಡ್ಕೊಂಡು ಮನ್ಯಾಗ ಕುಂದಿರ್ತಾರ. ನೋಡ್ತಾ ಇರ್ಬೋದು ಯಾವ ಥರ ಎಲ್ಲ ಇಲ್ಲಿ ಇದು ಮುಂದೆ ಕಾಣತ್ತಲ್ರಿ, ಮಡ್ಡಣ್ಣ ಅಂತಾರೆ ಇದಕ್ಕೆ. ಇನ್ನು ಆಗಿಲ್ರಿ, ಕಾಯ್ದವು. ಬರ್ರಿ, ಇವಾಗ ನಿಮ್ಗೆ ಹಣ್ಣು ತಿನ್ನಿಸ್ತೀನಿ. ನಿಮಗೆ ತಿನ್ಸಲ್ರಿ, ನಾ ತಿಂತೀನಿ. ಇದೆ ನೋಡ್ರಿ ಹಣ್ಣು. ನೋಡ್ರಿ, ಆಗಲ್ಲಿ ನಮ್ಮ ಫ್ರೆಂಡ್ ಕಾಯಿ ಹರಿಯಕತ್ತೇನ್ರಿ. ಇದರಿಂದ ಚಟ್ನಿ ಮಾಡ್ತೀವಿ ನಾವು. ಈ ಕಾಯಿಯಿಂದ ಚಟ್ನಿ ಮಾಡ್ತೇವ್ರಿ. ನಮ್ಮ ಫ್ರೆಂಡ್ ಆಲ್ರೆಡಿ ಹರ್ದಕ್ಕ ರೆಡಿ ಮಾಡಕತ್ತಾನ. ಹಣ್ಣು ಭಾಳ ಇಲ್ರಿ, ಕಾಯ್ದವು. ನೋಡ್ರಿ ಇಲ್ಲಿ ಇವಾಗ ಇವಾಗ ಹರಿಯಕತ್ತಾನ. ದೊಡ್ಡ ಚೀಲ ತಗೊಂಬ ಕವರ್ ತಂದನ್ರಿ. ಹಣ್ಣು ಭಾಳ ಇಲ್ರಿ, ಆದ್ರೆ ಕಾಯದವ್ರು ಜಗ್ಗೆ. ಈ ಥರ ಇರ್ತಾವ್ರಿ ಗಿಡ. ನಿಮ್ಮೂರಾಗಿದ್ರೆ ಕಮೆಂಟ್ ಮಾಡ್ರಿ ಅದಕ್ಕೆ. ನೋಡಿ ಫ್ರೆಂಡ್ಸ್, ಕೊನೆಯಲ್ಲಿ ನಮಗೊಂದು ಹಣ್ಣಿನ ಗಿಡ ಸಿಕ್ಕೇ ಬಿಡ್ತು. ನೋಡಿ, ನಮ್ಮ ಹುಡುಗ ಮುಕ್ತಾ ಇದ್ದಾನೆ ಹಣ್ಣನ್ನು ಯಾವ ಥರ ಅಂತ. ಇದೇ ಹಣ್ಣು ನೋಡಿ ಕಾಣಿಸ್ತಾ ಇದಾವಲ್ಲ, ಇದೇ ಹಣ್ಣು. ನೋಡಿ ಯಾವ ಥರ ಹಣ್ಣಿದಾವಂತ. ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂತ ಬಂದೀವ್ರಿ. ಈ ಥರ ಹಣ್ಣಿನ ಗಿಡ ನಮ್ಗೆ ಸಿಕ್ಕಿರಲಿಲ್ಲ. ಹರಿತಾ ಇದೀವಿ ಇನ್ನೂ. ನೋಡಿ, ತುಂಬ ಇದಾವಾಗ.
ಸಿದ್ದನಗುಡಿ.
ಎಲ್ಲ ಇದೇ ಖಾತ್ರಿ ಮುಗಿಸ್ಕೊಂಡು ಕವಳಿಗೆ ಬನ್ನಿ, ಕವಳಿಗೆ.
ಉದೇ ಖಾತ್ರಿ ಮುಗಿಸ್ಕೊಂಡ್ ಬಂದೀವಿ. ಕವಳೆ ಹಣ್ಣು ನೋಡ್ತಾ ಇದ್ರಲ್ಲ ನೀವು ಇಲ್ಲಿ ಯಾವ ಥರ ಇದು ಹಣ್ಣು ಇದಾವಂತ ನೋಡ್ರಿ ಇಲ್ಲಿ.
ನಮ್ಮ ಅಣ್ಣ, ನಾನು, ಚಂದ್ರ.
ಇದ್ರ ಈ ಮುಂದೆ ಯಾವ ಸೇಬು ಹಣ್ಣಿನಗಳನ್ನ ಸ್ವಚ್ಛ ಅಷ್ಟು ಜಾಸ್ತಿ ಐತ್ರಿ ಅದು. ಅಷ್ಟೊಂದು ಸಿಹಿ ಇದಾವೆ ಇವು ಹಣ್ಣುಗಳು.
ಹ್ಞೂ, ಇವತ್ತನ
ಬರ್ರಿ ಒಮ್ಮೆಕ ತಿಂದ್ಬಿಡಮ್ರ.
ಬಂದೈತಿ, ಇವತ್ತು ಬಂದೈತೆ.
ನೋಡ್ತಾ ಇದ್ದಾರೆ ಸ್ನೇಹಿತರೆ, ನೋಡಿ ಇಲ್ಲಿ ನಮ್ಮ ಫ್ರೆಂಡ್ ಹರ್ಕಂತ ಇದಾನ. ಹೆಂಗದಾವ ಹಣ್ಣು?
ಇದೆ ನೋಡಿ, ಚೆನ್ನಾಗಿದೆ, ಸೂಪರ್ ಆಗಿದೆ ಹಣ್ಣು.
ಬೆಂಗಳೂರು ಭಾಷೆ ಬಿಟ್ಟು ನಮ್ಮದು ಹಳ್ಳಿ ಭಾಷೆ ಮಾತಾಡ.
ಓ,
ಹೆಂಗದಾವ ಹಣ್ಣು?
ತುಂಬ ಚೆನ್ನಾಗಿದೆ.
ಇದು ಹಳ್ಳಿ ಭಾಷೆ ಅನ್ನಲ್ಲೇ ಅದು.
ವಿಡಿಯೋ ಮಾಡು.
ನೋಡ್ರಿ ನಮ್ಮ ಫ್ರೆಂಡ್ ಹೆಂಗೆ ಎಷ್ಟು ಬೆಂಗಳೂರು ಒಂದು 4 ತಿಂಗಳು ಬೆಂಗಳೂರಿಗೆ ಬಂದು ಕೇಸ್ ಇಷ್ಟು ಆಡ್ಸಾಕತ್ತೇನ. ಎಲ್ಲಿರಲಿ ಬೆಂಗಳೂರು ನೀರು ಹಂಗೆ ಮಾಡಿಸ್ತಾವೆ, ಏನು ಮಾಡೋಕ್ಕಿಲ್ಲ ನಾವಂತಲ್ಲ. ಬರ್ರಿ ಒಮ್ಮೆಗೆ ತಿಂದ್ಬಿಡಮ್ರ ಹಣ್ಣು. ನೋಡ್ರಿ ಹೆಂಗೆ ಹಾಕ್ಯಂತ ಒಮ್ಮೆಗೆ ಬಾಯಾಗ ಹಣ್ಣು ನೋಡಿ ಆಗಿದಾವ. ಬರ್ರಿ ತಿನ್ನಮ್ರಿ ಯಾವ ಥರ ಅದಾವಂತ. ಹಾಂ ಹಾಂ, ದ್ರಾಕ್ಷಿ ಹಣ್ಣು ಸೇಬು ಹಣ್ಣು ಇದ್ರಕಿನ ಇದ್ರ ಮುಂದೆ ಏನಿಲ್ಲ, ಅಷ್ಟೊಂದು ಸ್ವೀಟ್ ಅದಾವ ಇವು. ಈ ಥರ ಹಣ್ಣು ನಾವು ಸುಮಾರು ಒಂದು 8-9 ವರ್ಷ ಆಯ್ತು ತಿಂದಿರಲಿಲ್ಲ, ಯಾಕಂದ್ರೆ ಹೊಲ್ಕ ಬಂದಿಲ್ಲ. ಈಗ ಫಸ್ಟ್ ಟೈಮ್ ಬರಾಕತ್ತೀವಿ. ಯಾಕಂದ್ರೆ ಕಾಲೇಜ್ ಮೆಟ್ಲು ಹತ್ಬಿಟ್ಟಿವಲ್ರಿ. 10th 9 ಕಟಿ ಪಟಿ ಬರೋಕೆ ಇದು ಬರ್ತಿದ್ವಿ. ಕಾಲೇಜ್ ಮೆಟ್ಲು ಹತ್ಮೇಲೆ ಬರೀ ಅಲ್ಲಿ ಬಸ್ ಸ್ಟ್ಯಾಂಡ್ ತಿರ್ಗೋದೈತೆ. ಇವು ನೋಡ್ರಿ ಈಗ ಬಂದೀವ್ರಿ. ಉಪ್ಪ ಈ ಥರ ಹಣ್ಣು ನಿಮ್ಮ ಮಾಡಿ ಹೋಗಿದ್ವು ಅಂದ್ರೆ ಕಮೆಂಟ್ ಮಾಡಿರಿ ಯಾವ ಹಣ್ಣು ಅಂತೇಳಿ. ನೋಡಿ ಕಾಣಿಸ್ತವ. ನಮ್ಮ ದೋಸ್ತ ತಿಕ್ಕ ಉರಿ ಹಾಕತೈತೆ, ನಾವು ಹಣ್ಣು ತಿನ್ನೋದು ನೋಡಿ ಏನು ಮಾಡ್ಕೊಕಾಳ. ಬರೀ ಡಬಲ್ ಹಣ್ಣು ಅಂತ ಐತೆ, ಅದನ್ನು ತೋರಿಸ್ ನಿಮ್ಗೆ ಯಾವ ಥರ ಅಂತ, ಅದು ಹೆಂಗಿರುತ್ತ, ಅದು ಹೆಂಗೆ ಬಿಡಿಬೇಕು, ಹಣ್ಣು ಹೆಂಗೆ ತಿನ್ಬೇಕು ಅಂತ ತೋರಿಸ್ನ. ನಮ್ಮ ಹಳ್ಳಿ ಜನಕ್ಕೆ ಗೊತ್ತಿರುತ್ತ ಡಬಲ್ ಹಣ್ಣು ಅಂದ್ರೆ ಏನಂತ. ಬರ್ರಿ ನೋಡಮ್ರಿ. ನೋಡ್ರಿ ಈಗ ನಮ್ಮ ಫ್ರೆಂಡ್ಸ್ ಒಬ್ಬ ಅಲ್ಲೇ ಅದಾನ,
ತಾತ ಬಗಲ.
ಇಷ್ಟು ಹಡ್ದಾನ ಕಾಯಿ.
ಹ್ಞೂ.
ಇವು ಕಾಯಿನ ನಾವು ಈಗ ಹೋಗಿ ಚಟ್ನಿ ಮಾಡ್ಕೊಂಡು ಜೋಳದ ರೊಟ್ಟಿ ಆಗಿಲ್ಲ ಸಜ್ಜಿ ರೊಟ್ಟಿ ಆಗಿ ತಿಂದ್ರೆ ಸ್ವರ್ಗ ರೀ, ಕೈಯಾಗ ಸಿಕ್ಕಂಗೆ ಸ್ವರ್ಗ. ಬರ್ರಿ ಮತ್ತೆ ಹೋಗಂಬ್ರಿ ಈಗ ಹಣ್ಣು ಹುಡ್ಕ್ಯಂದು. ಗಿಡ ಜಗ್ಗಿದಾವು ನೋಡ್ರಿ. ಇದು ನಾಲರಿ ನೀರಿಂದ ಇದೇ ಥರ ಹರ್ಕೊಂಡು ಬೇರೆ ಹೊಲಕ್ಕೆ ಹೋಗ್ಬಿಡ್ತಾವೆ ನೀರು. ಒಡ್ಡಾಕ್ರಿ ಒಂದು ಹೊಲ್ದಾಗ ಗಿಡ ಬೆಳೆಸ್ರಂಗೆ, ಒಡ್ಡಿಗೆ ಒಂದು ಗಿಡ ಬೆಳೆಸಿದ್ರೆ ನಿಮ್ಮ ಮಣ್ಣು ಸವೆತನ ಆಗಲ್ಲ, ನಿಮ್ಮ ಹೊಲನ ಗಟ್ಟಿಯಾಗಿರುತ್ತೆ. ಬರ್ರಿ ಹೋಗಂಬ್ರಿ ಈಗ. ನೋಡಿ ಫ್ರೆಂಡ್ಸ, ಇವ ಈ ಗಿಡದಾಗ ಅರ್ಧ ನಾನು ಹಣ್ಣು ತೋರ್ಸ, ಕೈಯಾಗದಾವ ತೋರ್ಸವಲ್ರಿ, ಕಂಡು ಬಿಡ್ತಾರ ಅಂತೇಳಿ. ಹಣ್ಣು ತಿಂದ್ಬಿಡನ್ರಿ ನಾವು ಬರತ್ತಿಗೆ. ನೋಡ್ರಿ ಇವೆಲ್ಲ ಗಿಡದಾಗ ಹಣ್ಣು ಅದಾವು, ಬಟ್ ಸಣ್ಣ ಸಣ್ಣ ಅದಾವು, ಕಾಣಿಸಲ್ಲ ನಿಮ್ಗೆ. ಜೂಮ್ ಮಾಡ್ತೀನಿ ತಡ್ರಿ. ಇಲ್ಲೊಂದು ಹಣ್ಣು ಕಾಣಿಸುತ್ತೆ ನೋಡ್ರಿ ಈಗ. ಇಲ್ಲೊಂದು ಹಣ್ಣು ಐತಿ, ಇಲ್ಲಿ ಅದಾವ ನೋಡ್ರಿ ಹಣ್ಣುಗ.
ಅಲ್ಲಿ ಆಡೋದು.
ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಅದಾವು ನೋಡ್ರಿ. ಕೈಯಾಗ ಮುಳ್ಳು ಅದಾವ್ರಿ. ಯಾವ ಹಣ್ಣು ತಿನ್ಬೇಕಾದ್ರೂ ಮುಳ್ಳು ಇರ್ತಾವ್ರಿ, ಹುಷಾರು ಹಾರ್ಕೊಂತೀನಿ ರೀ. ಈ ಕಡೆ ಹೋಗೋದು ಬ್ಯಾಡ್ರಿ, ಈ ಕಡೆ ಹೋಗಮ್ರಿ.
ಆ ಕಡೆ.